ನಮಸ್ಕಾರ ವೀಕ್ಷಕರೇ, kannada49 YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಹಿಂದೂ ಧರ್ಮದ ಮಹಾಕಾವ್ಯಗಳಲ್ಲಿ ಒಂದಾಗಿರ್ತಕ್ಕಂಥ ಮಹಾಭಾರತದ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂ ಸಂಪ್ರದಾಯದ ಪ್ರಕಾರ ಮಹಾಭಾರತದ ಕಾಲವನ್ನು ದ್ವಾಪರ ಯುಗವೆನ್ನುತ್ತಾರೆ. ರಾಮಾಯಣ ಮತ್ತು ಮಹಾಭಾರತಗಳ ನಡುವಣ ಕಾಲಾವಧಿ ಸುಮಾರು 800 ವರ್ಷಗಳು ಇರಬಹುದೆಂದು ನಂಬಲಾಗಿದೆ. ಮಹಾಭಾರತದ ಬಗ್ಗೆ ಪ್ರಥಮ ಉಲ್ಲೇಖವು ಗೃಹಸೂತ್ರದಲ್ಲಿ ಅಶ್ವಲಾಯನನಿಂದಲೂ ಪಾಣಿನಿಯ ಅಷ್ಟಾಧ್ಯಾಯದಿಂದಲೂ ಕಂಡುಬರುತ್ತದೆ. 1 ಲಕ್ಷಕ್ಕೂ ಸೂಕ್ತಗಳ ಸಂಪೂರ್ಣ ಮಹಾಭಾರತದ ಬಗ್ಗೆ ಗುಪ್ತರ ಕಾಲದ ಶಾಸನವೊಂದರಲ್ಲಿ ಪ್ರಪ್ರಥಮ ಉಲ್ಲೇಖವಿದೆ. ಈ ಮಹಾಕಾವ್ಯಗಳ ಕೀರ್ತಿಯು ಸುಮಾರು ಕ್ರಿಸ್ತಶಕ 6ನೇ ಶತಮಾನದ ವೇಳೆಗೆ ದೂರದ ಕಾಂಬೋಡಿಯಾದವರೆಗೂ ಹಬ್ಬಿತ್ತು. ಪಾಂಡವರಿಗೂ ಕೌರವರಿಗೂ ನಡೆದ ಯುದ್ಧ ಇದರ ಮುಖ್ಯ ಕಥಾ ವಸ್ತುವಾದರೂ ಇದರಲ್ಲಿ ಇತರ ಅನೇಕ ಕಥೆಗಳು ಕೂಡ ಕಂಡುಬರುತ್ತವೆ ಹಾಗೂ ಉಪನಾಖ್ಯಗಳು ಸೇರಿಕೊಂಡಿವೆ. ಕರ್ನಾಟಕದಲ್ಲಿ ಐಹೊಳೆ ಶಾಸನದಲ್ಲಿ ಹೇಳಿಕೆ ಮತ್ತು ಜ್ಯೋತಿಷ್ಯ ಗ್ರಂಥಗಳ ಆಧಾರದ ಮೇಲೆ Mahabharat ಯುದ್ಧವು, ಅಂದರೆ ಕುರುಕ್ಷೇತ್ರ ಯುದ್ಧ, ಕ್ರಿಸ್ತಪೂರ್ವ 3111ರಲ್ಲಿ ನಡೆಯಿತು ಹಲವಾರು ಸೂಚಿಸಿದ್ದಾರೆ. ಆದರೆ ಐತಿಹಾಸಿಕ ದೃಷ್ಟಿಯಿಂದ ಇದು ಸಮರ್ಥನೀಯವಾದವಾಗಿಲ್ಲ. ಕುರುಕ್ಷೇತ್ರ ಯುದ್ಧದ ತರುವಾಯ ಜಯಭಾರತ ಎಂಬ ಹೆಸರಿನ 24,000 ಸೂಕ್ತಗಳನ್ನು ಒಳಗೊಂಡ ಕಾವ್ಯವನ್ನು ವ್ಯಾಸ ಮಹರ್ಷಿಗಳು ರಚಿಸಿದರು. ನಂತರ ಅವರು ಶಿಷ್ಯರು ಈ ಕಾವ್ಯವನ್ನು 1 ಲಕ್ಷಕ್ಕೂ ಶ್ಲೋಕಕ್ಕೆ ವಿಸ್ತರಿಸಿ ಆ ಬೃಹತ್ ಕಾವ್ಯಕ್ಕೆ ಮಹಾಭಾರತವೆಂದು ಕರೆದರು. ಮಹಾಭಾರತವನ್ನು 18 ಪರ್ವಗಳಾಗಿ ವಿಭಾಗಿಸಲಾಗಿದೆ. ಮಹಾಭಾರತವು ಚಾರಿತ್ರಿಕ ಹಿನ್ನೆಲೆಯಲ್ಲಿ ಭಾರತೀಯ ನಾಗರಿಕತೆ, ಸಂಸ್ಕೃತಿಯ ವಿವಿಧ ಮುಖಗಳನ್ನು ವರ್ಣಮಯವಾಗಿ ಚಿತ್ರಿಸುವ ಭವ್ಯ ವಿಶ್ವಕೋಶದಂತಿದೆ. ಮಹಾಭಾರತವು ಅಖಿಲ ಭಾರತದ ಸಮಗ್ರ ಚಿತ್ರಣವನ್ನು ಪ್ರತಿಬಿಂಬಿಸುತ್ತದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಭಾಗವಹಿಸಿದ ಭಾರತದ ವಿವಿಧ ಮೂಲೆಗಳ ರಾಜ್ಯ ಹಾಗೂ ರಾಜರ ಹೆಸರುಗಳನ್ನು ಇದು ತಿಳಿಸುತ್ತದೆ. ದಕ್ಷಿಣ ಭಾರತದ ಚೇರ, ಚೋಳ, ಪಾಂಡ್ಯ ರಾಜ್ಯಗಳ ವಿಷಯಗಳನ್ನು ಇದು ಕೂಡ ಒಳಗೊಂಡಿದ್ದು ದಕ್ಷಿಣ ಭಾರತದ ಇತಿಹಾಸದ ಅಧ್ಯಯನಕ್ಕೆ ಅನುಕೂಲವಾಗಿದೆ. ಮಹಾಭಾರತವು ಸಾಮ್ರಾಜ್ಯಗಳ ಉದಯವನ್ನು, ಯುದ್ಧದ ನೈಪುಣ್ಯ ಹಾಗೂ ಯುದ್ಧೋಪಕರಣಗಳ ಬಗ್ಗೆ ವಿಶೇಷ ಮಾಹಿತಿ ನೀಡುತ್ತದೆ. ರಥ ಮತ್ತು ಗಜ ಸೈನ್ಯ ಯುದ್ಧರಂಗದ ಪ್ರಮುಖ ಅಸ್ತ್ರಗಳಾಗಿ ಪರಿಣಮಿಸುತ್ತವೆ. ಯುದ್ಧವು ಕೆಲವು ನಿಯಮಗಳ ಮೇಲೆ ನಡೆಯುವಂತಾಗುತ್ತದೆ. ಸೂರ್ಯಾಸ್ತದ ನಂತರ ಯುದ್ಧ ವಿರಾಮವನ್ನು ಘೋಷಿಸಿ ಎರಡೂ ಕಡೆಯ ಹೋರಾಟಗಾರರು ತಮ್ಮ ತಮ್ಮ ಸಂಬಂಧಿಗಳ ಸಾವಿಗಾಗಿ ಶೋಕಿಸಲು ಒಂದೆಡೆ ಕಲಿಯುವಂತಹ ವಿಶೇಷ ಯುದ್ಧ ನಿಯಮಗಳು ಆಚರಣೆಯಲ್ಲಿದ್ದನ್ನು ಇದು ತಿಳಿಸುತ್ತದೆ. ಮಹಾಭಾರತದ ಶಾಂತಿ ಪರ್ವವು ರಾಜ್ಯಶಾಸ್ತ್ರದ ಕೈಪಿಡಿಯಂತ ಹೆಸರಾಗಿದೆ. ಈ ಪರ್ವದಲ್ಲಿ ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿದ ಗಾನ ಚರ್ಚೆ, ರಾಜ್ಯಾಡಳಿತ ವಿವರಣೆ ಇದೆ. ಮಹಾಭಾರತದಲ್ಲಿ ಬರುವ ಭಗವಾನ್ ಶ್ರೀಕೃಷ್ಣನಿಂದ ಅರ್ಜುನನಿಗೆ ಬೋಧಿಸಿದ ಭಗವದ್ಗೀತೆಯು ಭಾರತೀಯ ದರ್ಶನದ ಕಳಸದಂತಿದ್ದು ವ್ಯಕ್ತಿಯ ಕರ್ತವ್ಯ ನೀತಿಯನ್ನು ಒತ್ತಿ ಸಾರುತ್ತದೆ. ಹಾಗೆಯೇ ನಡತೆಯ ಉನ್ನತ ಮಟ್ಟವನ್ನು, ಕರ್ಮ ಮಾರ್ಗ, ಭಕ್ತಿ ಮಾರ್ಗಗಳನ್ನು ಬೋಧಿಸುತ್ತದೆ. ಭಾರತದ ಸಮಸ್ತ ಭೂ ಪರಿಚಯ ಮಾಡಿಕೊಡುತ್ತಲೇ ವರ್ಣಾಶ್ರಮ ವ್ಯವಸ್ಥೆ, ಜಾತಿ ಪದ್ಧತಿಯ ಬೆಳವಣಿಗೆ, ಋಗ್ವೇದ ಕಾಲದಲ್ಲಿ ಆರ್ಯ ಸಂಸ್ಕೃತಿಯ ಸರಳತೆಯನ್ನು ಕಠಿಣಗೊಳಿಸುತ್ತಾ ಹೋಗುವ ಸಮಾಜ ವ್ಯವಸ್ಥೆಗಳ ಬಗ್ಗೆ ಅಮೂಲಾಗ್ರವಾಗಿ ತಿಳಿಸುತ್ತದೆ. ಹೋಮರನ ಕಾವ್ಯಗಳಂತೆ ಭಾರತದ ಈ ಎರಡೂ ಮಹಾನ್ ಸಂಸ್ಕೃತ ಕಾವ್ಯಗಳು ಭಾರತದ ಒಗ್ಗಟ್ಟನ್ನು ಪ್ರದರ್ಶಿಸುತ್ತದೆ. ಈ ಎರಡೂ ಮಹಾಕಾವ್ಯಗಳು ಅದೆಷ್ಟೋ ಭಾರತದ ಸಾಹಿತ್ಯಗಳನ್ನು ಸಚೇತನಗೊಳಿಸಿವೆ. ಇವುಗಳಲ್ಲಿನ ಎಲ್ಲ ಹೇಳಿಕೆಗಳು ಭಾರತೀಯವೇ. ಆದ್ದರಿಂದ ಅನೇಕ ಪ್ರಾದೇಶಿಕ ಭಾಷೆಗಳು ಇವುಗಳಿಂದ ಸ್ಫೂರ್ತಿಯನ್ನು ಪಡೆದಿವೆ. ಭಾರತದ ಸಾಂಸ್ಕೃತಿಕ ಏಕತೆಯನ್ನು ಸಾಧಿಸುವಲ್ಲಿ ಇವುಗಳ ಕೊಡುಗೆಯೂ ಅಮೋಘವಾದದ್ದು. ರವೀಂದ್ರನಾಥ ಟ್ಯಾಗೂರ್ ಅಭಿಪ್ರಾಯ ಪಡುವಂತೆ ಈ ಸ್ವಯಂ ಲಿಖಿತ ಐತಿಹಾಸಿಕ ವೃತ್ತಾಂತಗಳು ಕಾಲವೆಂಬ ಮಹಾಕಾಗದ ಮೇಲೆ ಬರೆದಿಡಲ್ಪಟ್ಟಿವೆ. ಮಹಾಭಾರತವೆಂಬ ಈ ಮಹಾಕೃತಿಯಲ್ಲಿ ನಾವು ಅದನ್ನು ಪರಾಮರ್ಶಿಸಬಹುದು ಎಂದಿದ್ದಾರೆ. ಹೀಗೆ ವೈದಿಕ ಸಾಹಿತ್ಯವು ಭಾರತೀಯರ ಮೊದಮೊದಲಿನ ಜೀವನ ಕ್ರಮವನ್ನು, ಅವರ ವಿಚಾರ ಸರಣಿಯ ಸ್ವರೂಪವನ್ನು ನಮಗೆ ವಿವರಿಸುತ್ತದೆ. ಇದರ ಪ್ರಾಚೀನತೆಯಿಂದಾಗಿ ಜಗತ್ತಿನ ಇತಿಹಾಸದಲ್ಲಿ ಇದಕ್ಕೆ ಅತ್ಯಂತ ಹೆಚ್ಚಿನ ಮಹತ್ವ ದೊರೆತಿದೆ. ಇದು ವೇದ ಕಾಲದ ನಾಗರಿಕತೆಯು ಹೇಗೆ ಬೆಳೆದು ಅಭಿವೃದ್ಧಿ ಹೊಂದಿತ್ತು ಎಂಬುದನ್ನು ತಿಳಿಸುತ್ತದೆ. ಹಾಗೆಯೇ ಮಾನವನು ದೃಢವಾದ ಆತ್ಮದಿಂದ ಬಲವಾದ ನಿರಾಶದತ್ತ ಹೇಗೆ ಸಾಗಿಸಬೇಕೆಂಬ ಚಿತ್ರಣ ನೀಡುತ್ತದೆ. ವೇದ ಸಾಹಿತ್ಯದ ಪ್ರತಿಯೊಂದು ಹಂತದ ಭೌಗೋಳಿಕ ಜ್ಞಾನವೂ ಕೂಡ ಇಲ್ಲಿ ಅಚ್ಚರಿಪಡಿಸುವಂತಾಗುತ್ತದೆ. ಹಾಗಾಗಿ ವೀಕ್ಷಕರೇ, ಇದು ನಮ್ಮಲ್ಲಿರ್ತಕ್ಕಂಥ ಮಹಾಭಾರತದ ಒಂದು ಮೇಲ್ನೋಟದ ವಿಷಯವಾಗಿದೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಈ ಮಹಾಭಾರತದ ಬರ್ತಕ್ಕಂಥ ಕೆಲವೊಂದು ವಿಷಯದ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.